ಕಾಂಗ್ರೆಸ್ ಸರ್ಕಾರ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ವಿಷಯದಲ್ಲಿ ರಾಜಕೀಯ ಮಾಡುತ್ತಿದೆ ಎಂದು ಸಾಮಾಜಿಕ ಹೋರಾಟಗಾರ ಹಾಗೂ ಬಿಜೆಪಿ ರೈತ ಮೋರ್ಚಾದ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ವಾಗ್ದಾಳಿ ನಡೆಸಿದರು. ಸಚಿವ ಮಂಕಾಳ ವೈದ್ಯರ ಕಚೇರಿ ಎದುರು ಉಪವಾಸ ಸತ್ಯಾಗ್ರಹ ಮಾಡುವ ಎಚ್ಚರಿಕೆ ನೀಡಿದರು.
ಕಾಂಗ್ರೆಸ್ ಸರ್ಕಾರಕ್ಕೆ ಜನರ ಸಾವು ತಮಾಷೆಯ ವಿಷಯವಾಗಿದೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಹಿಂದಿನ ವಿಧಾನಸಭಾ ಚುನಾವಣೆ ಹಾಗೂ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಕುಮಟಾಗೆ ಬಂದಾಗ ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜು ಮಾಡುತ್ತೇವೆ ಎಂದು ಹೇಳಿದ್ದರು. ಆದರೆ ಈಗ ಅದರ ಕುರಿತು ವಿಚಾರಗಳೇ ಇಲ್ಲ. ಕಾಂಗ್ರೆಸ್ ಸರ್ಕಾರಕ್ಕೆ ಮನುಷ್ಯತ್ವವೇ ಇಲ್ಲವಾಗಿದೆ ಎಂದು ಸಾಮಾಜಿಕ ಹೋರಾಟಗಾರ ಹಾಗೂ ಬಿಜೆಪಿ ರೈತ ಮೋರ್ಚಾದ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಅವರು ಶಿರಸಿಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ನಾನು ವೈಯಕ್ತಿಕವಾಗಿ ಮಂಕಾಳು ವೈದ್ಯ ಅವರನ್ನ ಬಹಳ ಗೌರವಿಸುತ್ತೇನೆ. ಆದರೆ ಜಿಲ್ಲೆ ಅಭಿವೃದ್ಧಿ ವಿಚಾರದಲ್ಲಿ ಮಾತನಾಡಲೇಬೇಕು ಅಲ್ಲವೇ? ತಾವೇನು ಮಾಡುತ್ತಿದ್ದೀರಿ? ಸ್ವಂತ ಖರ್ಚಿನಿಂದ ಆಸ್ಪತ್ರೆ ಮಾಡುತ್ತೇನೆ ಎಂದು ಹೇಳಿದ ನೀವು ಹೇಳುವುದು ಒಂದು, ಮಾಡುವುದು ಇನ್ನೊಂದು. ಒಂದು ವರ್ಷ ಆದರೂ ಆಸ್ಪತ್ರೆಯ ಬಗ್ಗೆ ಮಾತನಾಡುತ್ತಿಲ್ಲ. ಗೆದ್ದರೆ ಆಸ್ಪತ್ರೆ, ಮೆಡಿಕಲ್ ಕಾಲೇಜ್ ಮಾಡುತ್ತೇನೆ ಎಂದು ಹೇಳಿರುವ ನಿಮಗೆ ಮನುಷ್ಯತ್ವ ಇಲ್ಲವೇ? ಆಸ್ಪತ್ರೆ ನೀವು ಎಲೆಕ್ಷನ್ ಸರಕು ಮಾಡಿಕೊಂಡಿದ್ದೀರಲ್ಲ. ಜನ ಮಂಗಳೂರು ಆಸ್ಪತ್ರೆಗೆ ಹೋಗುವುದನ್ನ ತಮಾಷೆ ಮಾಡುತ್ತಿದ್ದೀರಲ್ಲ. ಕ್ಯಾನ್ಸರ್ ಬಂದರೂ ಮಂಗಳೂರು, ಹುಬ್ಬಳ್ಳಿ ಹೋಗಬೇಕು. ವಾಹನ ಅಪಘಾತ ಆಗಿ ತಲೆಗೆ ಪೆಟ್ಟು ಬಿದ್ದರೂ ಮಂಗಳೂರು ಹೋಗಬೇಕು. ಯಾವುದೇ ತುರ್ತು ಚಿಕಿತ್ಸೆಗೆ ಬೇರೆ ಜಿಲ್ಲೆಗಳಿಗೆ ಹೋಗಬೇಕಾದ ಅನಿವಾರ್ಯತೆ ಇದೆ. ಎಷ್ಟು ಜನ ಅಮಾಯಕ ಮೀನುಗಾರರು ವಾಹನ ಅಪಘಾತದಲ್ಲಿ ಮಂಗಳೂರು ಹೋಗಬೇಕಾದರೆ ಮಾರ್ಗ ಮಧ್ಯದಲ್ಲಿ ಸಾವನ್ನಪ್ಪಿದ್ದಾರೆ ಎಂದು ಲೆಕ್ಕ ಇದೆಯೇ? ವಾಹನ ಅಪಘಾತದಲ್ಲಿ ಜೀವ ಕಳೆದುಕೊಂಡ ಕುಟುಂಬ ಎಷ್ಟು ಕಷ್ಟಪಡುತ್ತಿದ್ದಾರೆ ಎಂಬ ಕಲ್ಪನೆ ಇದೆಯೇ ಎಂದು ಪ್ರಶ್ನಿಸಿದರು.
ಕಾಂಗ್ರೆಸ್ ಸರ್ಕಾರಕ್ಕೆ ಜನರ ಸಾವು ಅನ್ನುವಂಥದ್ದು ತಮಾಷೆ ವಿಷಯ ಆಗಿದೆ. ಇಲೆಕ್ಷನ್ ಬಂದಾಗ ಎಲ್ಲರೂ ಮಾತನಾಡುವಂಥದ್ದು, ಮಂಕಾಳ ವೈದ್ಯರಿರ್ಬೋದು, ನಮ್ಮ ಎಮ್ ಎಲ್ ಎಗಳಿರ್ಬೋದು, ಪ್ರತಿಯೊಬ್ಬರು ಕೂಡ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅನ್ನುವಂಥದ್ದು ಹೇಳ್ತಾರೆ. ಇಲೆಕ್ಷನ್ ಮುಗಿದ ಮೇಲೆ ಅದ್ರ ಬಗ್ಗೆ ಸುದ್ದಿನೇ ಇಲ್ಲ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಹಿಂದೆ ವಿಧಾನಸಭಾ ಇಲೆಕ್ಷನ್ಗಿಂತ ಮುಂಚೆ ಬಂದರು, ಕುಮಟಾಕ್ಕೆ ಬಂದು ಹೇಳಿದ್ರು, ನಾವು ಇಲೆಕ್ಷನ್ ಆದ ಮೇಲೆ ನಮ್ಮ ಸರ್ಕಾರ ಬಂದರೆ ನಾವು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಮಾಡ್ತೇವೆ ಅಂತ ಹೇಳಿದ್ರು. ಅದರ ಬಗ್ಗೆ ಆಮೇಲೆ ಅವರಿಗೆ ಗಮನವೇ ಇಲ್ಲ. ಮಂಕಾಳ ವೈದ್ಯರ ಬಗ್ಗೆ ನನಗೆ ವೈಯಕ್ತಿಕವಾಗಿ ಬಹಳ ಗೌರವವಿದೆ. ಅವರ ಹುಟ್ಟುಹಬ್ಬಕ್ಕೆ ನಾನು ಶುಭಾಶಯ ಕೂಡ ಕೊಡಿದ್ದೇನೆ. ಅವರಿಗೆ ಆಯಸ್ಸು ಆರೋಗ್ಯ ಭಗವಂತ ಕೊಡಲಿ ಅಂತ ತಾಯಿ ಮಾರಿಕಾಂಬೆ ಪ್ರಾರ್ಥನೆ ಕೂಡ ಮಾಡಿದ್ದೇನೆ. ಆದರೆ ಜಿಲ್ಲೆಯ ಅಭಿವೃದ್ಧಿ ವಿಚಾರ ಬಂದಾಗ ನಾವು ಗಟ್ಟಿಯಾಗಿ ಪ್ರಶ್ನೆ ಕೇಳಲೇಬೇಕು. ಯಾಕೆ ಸ್ವಾಮಿ ಇದನ್ನು ಮಾಡಿಲ್ಲ, ಯಾವಾಗ ಮಾಡ್ತೀರಾ, ಏನು ತಮಾಷೆ ಮಾಡ್ತಾ ಇದ್ದೀರಾ ಅಂತ ಕೇಳುವಂತಹ ಆತ್ಮಸ್ಥೈರ್ಯ ನಮಗಿರಬೇಕು. ಇದು ಯಾಕೆ ಅಂದರೆ ಇದು ಒಂದು ಪಾರ್ಟಿಯ ವಿಷಯ ಅಲ್ಲ, ಒಂದು ವ್ಯಕ್ತಿಯ ವಿಷಯ ಅಲ್ಲ, ಇದು ಒಂದು ಜಿಲ್ಲೆಯ ಅಸ್ಮಿತೆಯ ವಿಷಯ ವಿಚಾರ. ಅದನ್ನು ಕೇಳಬೇಕಾಗಿದೆ. ಹಿಂದೆ ಮಂಕಾಳ ವೈದ್ಯರೇ ತಾವೇನಂದ್ರಿ, ನಾನು ಗೆದ್ದ ಮೇಲೆ ಸರ್ಕಾರದಿಂದ ತಕ್ಷಣಕ್ಕೆ ನಾನು ಆಸ್ಪತ್ರೆ ಮಾಡ್ತೇನೆ ಅಂತ ಹೇಳಿದ್ರಿ, ತಾವು ಮಾಡಿದ್ರ?
ನಿಮಗೆ ಆರೋಗ್ಯದ ಸಮಸ್ಯೆ ಬಂದಾಗ ಬೆಂಗಳೂರು, ಮಂಗಳೂರು ಹೋಗುತ್ತೀರಿ. ಆದರೆ ಬಡವರು, ಕೂಲಿಕಾರರು, ಮೀನುಗಾರರು ಎಲ್ಲಿ ಹೋಗಬೇಕು? ಇನ್ನು ಕಾಯಲು ಸಾಧ್ಯವಿಲ್ಲ. ತಾವು ಕೂಡಲೇ ಕುಮಟಾದಲ್ಲಿ ಹಿಂದೆ ಘೋಷಣೆ ಆಗಿದ್ದ ಆಸ್ಪತ್ರೆಗೆ ಹಣ ಬಿಡುಗಡೆ ಮಾಡಬೇಕು. ಶಿರಸಿಯಲ್ಲಿ ಮೆಡಿಕಲ್ ಕಾಲೇಜ್ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಟ್ರಾಮಾ ಸೆಂಟರ್ ಘೋಷಣೆಯಾಗಬೇಕು. ಬೇಕಾದರೆ ಖಾಸಗಿ ಮತ್ತು ಸರ್ಕಾರಿ ಪಾಲುದಾರಿಕೆಯಲ್ಲಿ ಮಾಡಬಹುದು. ಅದಕ್ಕಾಗಿ ಸಮಿತಿ ರಚನೆ ಮಾಡಿ ಇನ್ನು ನಲವತ್ತೈದು ದಿನ ಸಮಯ ನೀಡುತ್ತೇನೆ. ತಾವೇನು ಮಾಡಿಲ್ಲ ಅಂದರೆ ಉಪವಾಸ ಸತ್ಯಾಗ್ರಹ ನಿಮ್ಮ ಕಚೇರಿ ಮುಂದೆ ಮಾಡುತ್ತೇನೆ. ನನ್ನ ಜೀವ ಹೋದರೂ ಚಿಂತೆ ಇಲ್ಲ, ನಮ್ಮ ಜಿಲ್ಲೆಗೆ ಆಸ್ಪತ್ರೆ ಆಗಲೇಬೇಕು ಎಂದು ಒತ್ತಾಯಿಸಿದರು.
ನಾವು ಹೇಳ್ತೀರಿ ಸ್ವಂತ ಖರ್ಚಿನಿಂದ ಮಾಡ್ತೇನೆ ಅಂತೇಳಿ. ಸ್ವಾಮಿ, ಸ್ವಂತ ಖರ್ಚು ಬಿಡಬೇಡಿ ನೀವು. ಸ್ವಂತ ಖರ್ಚು ನಮ್ಗೆ ಯಾರಿಗೆ ಬೇಕು? ಮಂಕಾಳ ವೈದ್ಯರೇ, ನಾನು ನಿಮ್ಗೆ ಹೇಳುವಂಥದ್ದು ಇಷ್ಟೇ, ತಾವು ಏನಾದರೂ ಯೋಚನೆ ಮಾಡಿದ್ದೀರಾ? ಎಷ್ಟು ಜನ ಮೀನುಗಾರರು ಭಟ್ಕಳದಿಂದ ಮಂಗಳೂರಿಗೆ ಹೋಗಬೇಕಾದ್ರೆ ಮಾರ್ಗ ಮಧ್ಯ ಯಾರಾದರೂ ವಾಹನ ಅಪಘಾತ ಆಗಿದ್ದವರು, ತಲೆಗೆ ಪೆಟ್ಟು ಬಿದ್ದವರು ಎಷ್ಟು ಜನ ಮಾರ್ಗ ಮಧ್ಯೆ ಸಾವನ್ನಪ್ಪಿದ್ದಾರೆ ತಮಗೆ ಗೊತ್ತಿದೆಯಾ? ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷ ಕಳ್ಕೊಂಡಂತ ಮೀನುಗಾರ ಕುಟುಂಬ, ಆ ಬಡವರ ಕುಟುಂಬ, ಅಪ್ಪ ಅಮ್ಮ ಎಷ್ಟು ಜನ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ ತಮಗೆ ಗೊತ್ತಿದೆಯಾ? ಅವ್ರ ಕುಟುಂಬದ ಕಷ್ಟವನ್ನು ತಾವು ಕೇಳಿದ್ದೀರಾ? ಕೇವಲ ಎಲೆಕ್ಷನ್ ಟೈಮ್ನಲ್ಲಿ ಬರುವಂಥದ್ದು, ಬಂದ್ಬಿಟ್ಟು ನಾವು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡ್ತೇವೆ ಅಂತ ಹೇಳೋದು, ಮತ್ತೆ ಹೋಗುವಂಥದ್ದು.
ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ರಾಜ್ಯ ಕಾರ್ಯಕಾರಿ ಸದಸ್ಯೆ ರೇಖಾ ಹೆಗ್ಡೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಉಷಾ ಹೆಗ್ಡೆ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಶೋಭಾ ನಾಯ್ಕ್, ಶಿರಸಿ ನಗರ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ನಂದನ್ ಸಾಗರ್, ಜನಧ್ವನಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಉಮೇಶ್ ಹರಿಕಾಂತ್ ಉಪಸ್ಥಿತರಿದ್ದರು. ವಿಸ್ಮಯ ನ್ಯೂಸ್, ಶಿರಸಿ.